ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ಮಾಖನಾ ಚಿಕ್ಕಿ ಅಂದರೆ ತಾವರೆ ಬೀಜದಿಂದ ಮಾಡಿರುವಂತಹ ಚಿಕ್ಕಿನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ತಾವರೆ ಬೀಜ ಅಂದರೆ Lotus seeds ಅಂತಾರಲ್ಲ ಅದನ್ನ ಇಲ್ಲಿ ಎರಡು ಕಪ್ಪಷ್ಟು ಈ ಬಟ್ಲಲ್ಲಿ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು, ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೂಡ ಇದನ್ನು ಫ್ರೈ ಮಾಡಬೇಕು. ಇದು ಸ್ವಲ್ಪ ಮೆತ್ತೆ ಇರುತ್ತೆ, ಕಡಲೆಪುರಿ ಥರ ಮೆತ್ತೆ ಇರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಡ್ರೈ ರೋಸ್ಟ್ ಆಗೋವರೆಗೂ, ಅಂದರೆ ಕಲರ್ ಚೇ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಲ್ಲಿವರೆಗೂ ಕೂಡ ಇದನ್ನ ಸ್ವಲ್ಪ ಬಾಡಿಸಬೇಕು. ಒಂದು I five to ten minute fry ಮಾಡಿದ್ರೆ ಸಾಕಾಗುತ್ತೆ. ಅಷ್ಟರಲ್ಲಿ ಕೂಡ ಅದೊಂದು ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಈಗ ನಾವು ಅಷ್ಟರಲ್ಲಿ ನೋಡಿ, ಈಗ ಅಲ್ಲಿ ಆಲ್ಮೋಸ್ಟ್ ಇದು ರೆಡಿ ಆಗ್ತಾ ಬರ್ತಾ ಇದೆ. ಆ್ಯಂಡ್ ಆಲ್ಸೋ ಈ ಚಿಕ್ಕಿಗೆ ಒಂದೆರಡು ಸ್ಪೂನಷ್ಟು ಎಳ್ಳು ಕೂಡ ಬೇಕಾಗುತ್ತೆ. ಎಳ್ಳು ಹಾಕೋದ್ರಿಂದ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಮಕ್ಳಿಗಂತೂ ತುಂಬಾ ಒಳ್ಳೆಯದು. ಈ ತಾವರೆ ಬೀಜನ ಹಾಗೆ ಅಂತೂ ತಿನ್ನಬಾರ್ದು ಅಂತ ಹೇಳ್ತಾರೆ, ಇಲ್ಲ ಈ ಥರ ಡ್ರೈ ರೋಸ್ಟ್ ಮಾಡಬೇಕು, ಡ್ರೈ ರೋಸ್ಟ್ ಮಾಡೇ ತಿನ್ನಬೇಕು ಅಂತ ಹೇಳ್ತಾರೆ. ಇದರಿಂದ ಸ್ವೀಟು ಮತ್ತು ಖಾರ ಎರಡು ಮಾಡ್ಬೋದು. ಈಗ ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ ನಾನು ಹೇಳಿದ್ನಲ್ಲ ಎರಡು ಸ್ಪೂನಷ್ಟು ಎಳ್ಳು ಬೇಕು ಅಂತ, ಅದಕ್ಕೆ ಈಗ ನೋಡಿ ಎಳ್ಳು ಹಾಕಿ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅದನ್ನ ಚ ರೆಡಿ ಆಗೋಕ್ಕೆ ಮುಂಚೆ ಚಿಕ್ಕಿನ ಕೆಳಗಡೆಗೆ ಅಂಟ್ಕೊಳ್ಬಾರ್ದು ಅಂತ ಇಲ್ಲಿ ಒಂದು ಪ್ಲೇಟ್ಗೆ ನಾನು ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಅಲ್ಲಿ ಎರಡು ಕಪ್ಪಷ್ಟು ನಾನು ಮಖಾನ ತಗೊಂಡಿದ್ದೀನಿ, ಅಂದರೆ ತಾವರೆ ಬೀಜನ. ಅದಕ್ಕೆ ಅರ್ಧ ಬಟ್ಲಷ್ಟು ತುರಿದಿರುವಂತಹ ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ಬಟ್ಲು ತುಂಬಾ ಸಾಕಾಗುತ್ತೆ ಕರೆಕ್ಟಾಗಿ. ನಾವು ಓವರ್ ಸ್ವೀಟ್ ಆದರೂ ಕೂಡ ಚೆನ್ನಾಗಿ ತಿನ್ನೋಕ್ಕಾಗಲ್ಲ. ಹಾಗೆ ಹಾಗೆಯೇ ಒಂದೇ ಒಂದು ಸ್ಪೂನು ತುಪ್ಪ ತುಪ್ಪನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಈಗ ಆ್ಯಡ್ ಮಾಡಿ ನೀರೇನೂ ಅಗತ್ಯ ಇಲ್ಲ ಇದಕ್ಕೆ. ಈಗ ಚೆನ್ನಾಗಿ ಇಲ್ಲಿ ಕೈ ಬಿಡ್ದೇ ಕೂಡ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಇದು ನೋಡಿ ಇಲ್ಲಿ ಈಗ ಗೂಡು ಗೂಡು ಥರ ಆಗಿದೆಯಲ್ಲ, ಈಗ ರೆಡಿ ಆಗ್ತಾ ಬರ್ತಾ ಇದೆ. ಈಗ ಒಂದು ಬಟ್ಲಿನಲ್ಲಿ ನೀರು ತಗೊಂಡು ಆ ನೀರಿಗೆ ಸ್ವಲ್ಪ ಪಾಕನ ಹಾಕಿ ನೋಡಬೇಕು. ಇಲ್ಲಿ ನೋಡಿ ಇದು ಈ ಥರ ಗಟ್ಟಿಯಾಗಬೇಕು ಮತ್ತು ಇಲ್ಲಿ ಈ ಥರ ಪುಡಿ ಪುಡಿ ಆಗಬೇಕು. ಇಲ್ಲಿ ಇದಾದ ತಕ್ಷಣ ಇಲ್ಲಿ ಕಲ್ಲು ಥರ ಸೌಂಡ್ ಬರುತ್ತೆ. ಇವಾಗ ಆಲ್ಮೋಸ್ಟ್ ಇದು ರೆಡಿಯಾಗಿದೆ. ಇವಾಗ ನಾವು ಹುರಿದಿಟ್ಕೊಂಡಿದ್ವಂತಲ್ಲ ಎಳ್ಳು ಮತ್ತು ಮಖಾನ ಬೀಜನ ಹಾಕಿ ಚೆನ್ನಾಗಿ ಇದನ್ನ ಫ್ರೈ ಮಾಡಬೇಕು. ಈಗ ನೀಟಾಗಿ ಹೊಂದ್ಕೊಳ್ಳೋ ರೀತಿ ಇಲ್ಲಿ ಈಗ ಇದನ್ನ ಫ್ರೈ ಮಾಡಿ ರೆಡಿ ಮಾಡ್ಕೊಳ್ಬೇಕು. ಇಷ್ಟೇ ಮಾಖನಾ ಚಿಕ್ಕಿ ತುಂಬಾ ಚೆನ್ನಾಗಿರುತ್ತೆ. ಹೆಲ್ತ್ ಬೆನಿಫಿಟಲ್ಲಿ ತುಂಬ ತುಂಬಾ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳಿಗೆ ಈ ಥರ ಹೊರಗಡೆ ತಿಂಡಿ ಕೊಡೋ ಬದಲು ಈ ಥರ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಆಲ್ರೆಡಿ ರೆಡಿಯಾಗಿರುವಂತಹ ಮಿಕ್ಸ್ ಮಾಡಿ ನೀಟಾಗಿ ನೋಡಿ ಮಿಕ್ಸ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ, ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟ್ಗೆ, ಅಂದರೆ ತುಪ್ಪ ಸವರಿ ಇಟ್ಕೊಂಡಿದ್ನಲ್ಲ ಆ ಪ್ಲೇಟ್ಗೆ ಸರ್ವ್ ಮಾಡಿ ಇದನ್ನ ಸ್ವಲ್ಪ ಬಿಡಿ ಬಿಡಿಯಾಗಿ ಅದನ್ನ ಮಾಡ್ಕೋಬೇಕು. ಈಗ ಒಣ ಎಲ್ಲ ಅಂಟ್ಕೊಂಡಿರುತ್ತೆ. ಒಂದು ಐದೇ ನಿಮಿಷ ಸಾಕು, ಎಲ್ಲ ಡ್ರೈ ಆಗಿಬಿಡುತ್ತೆ. ಇದನ್ನ ಸ್ವಲ್ಪ ಒಂದು ಸ್ಪೂನ್ ಸಹಾಯದಿಂದ, ಒಂದು ಯಾವುದೋ ಚಿ ಚಾಕು ಆರ್ ಸ್ಪೂನ್ ಸಹಾಯದಿಂದ ಈ ಥರ ಎಲ್ಲ ಸಪ್ ಸಪ್ರೇಟ್ ಸ್ವಲ್ಪ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲನೂ ಸ್ವಲ್ಪ ತಟ್ಟೆಗೆ ಪೂರ್ತಿ ಅಗಲ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಎಲ್ಲ ಅಂಟ್ಕೊಂಡಿದೆಯಲ್ಲ, ಅದು ಸ್ವಲ್ಪ ಬಿಸಿ ಇದ್ದಾಗಲೇ ಸ್ವಲ್ಪ ಸ್ಪ್ರೆಡ್ ಮಾಡ್ಕೋಬೇಕು. ಇನ್ನು ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗಿ ಬಿಟ್ಬಿಟ್ಟಿದೆ. ಇವಾಗ ನೋಡಿ, ಇದನ್ನ ಬಿಡಿಸೋಣ ಒಂದೊಂದಾಗಿ. ನೋಡಿ, ಈಸಿಯಾಗಿ ಬರುತ್ತೆ. ಒಂದು ಫಾ ಪಾಕ ಒಂದು ಕರೆಕ್ಟಾಗಿ ನೋಡಿಕೊಂಡ್ರೆ ಅದು ಸ್ವಲ್ಪ ಗಟ್ಟಿಯಾಗಿ ಸ್ವಲ್ಪ ಬ್ರೇಕ್ ಆಗ್ಥರ ಇದ್ದರೆ ಸಾಕು, ಚೆನ್ನಾಗಿ ಆಗುತ್ತೆ. ನೋಡಿ ಈಗ ಯಾವ ಥರ ಈಗ ಎಲ್ಲನೂ ಒಂದೊಂದಾಗಿ ಕೂಡ ಈಗ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಮಖಾನ ಚಿಕ್ಕಿ ತುಂಬಾ ಒಳ್ಳೆಯದು. ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೋಸ್ಕರ ಮಕ್ಕಳಿದ್ರೆ ಟ್ರೈ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ರೆಡಿ ಇರುವಂತಹ ಮಖಾನನ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿ ಇದನ್ನ ಇಡಬೇಕು. ಈಗ ನಾನು ಈ ಒಂದು ಮಖಾನ ಸೀಡ್ಸ್ನ ಒಂದು ಏರ್ ಟೈಟ್ ಕಂಟೈನರ್ಗೆ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಇದಂತೂ ನನ್ನ ಮಗನಿಗೆ ತುಂಬಾ ಇಷ್ಟ ಆಗುತ್ತೆ. ಇದನ್ನ ಬೇರೆ ಚಾಕ್ಲೇಟು ಅದು ಇದು ಕೊಡೋ ಬದಲು ಈ ಥರ ಒಂದು ಸತಿ ಟ್ರೈ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿಕೊಡಿ. Thank you.